ಮಾಡಿಲ್ಲ. ಆ ಮಟ್ಟದ ಪರಿಶುದ್ಧತೆ, ಪವಿತ್ರತೆ ನಾವು ಸ್ವಾಮಿ ವಿವೇಕಾನಂದರಲ್ಲಿ ನೋಡ್ತೀವಿ. ಪರಿಣಾಮವಾಗಿ ಅವರ ಏಕಾಗ್ರತೆ ಅತ್ಯುನ್ನತ ಮಟ್ಟದ್ದಾಗಿತ್ತು. ಉಳ್ಕೊಂಡಿದ್ರು. ಅವರ ಹೆಸರು ಫ್ರಾನ್ಸಿಸ್ ಲೆಗೆಟ್, ಫ್ರಾನ್ಸಿಸ್ ಲೆಗೆಟ್ ಅಂತ. ಸ್ವಾಮೀಜಿ ಅವರ ಜೊತೆ ಬಹಳ ಆತ್ಮೀಯವಾಗಿರ್ತಾರೆ. ಒಂದು ಸಲ ಆ ಲೆಗೆಟ್ ಅವರ ಮಗ ಪಾಲಿಸ್ಟರ್ ಅಂತ ಅವನು ಸ್ವಾಮೀಜಿ ಅವರನ್ನು ಗಾಲ್ಫ್ ಅಂತ ಒಂದು ಆಟ ಬರುತ್ತೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಗಾಲ್ಫ್ ಅಂತ ಒಂದು ಆಟ ಬರುತ್ತೆ, ಆ ಆಟದ ಮೈದಾನಕ್ಕೆ ಕರೆದುಕೊಂಡು ಹೋಗ್ತಾರೆ. ಆ ಆಟ ಏನು ಅಂದ್ರೆ, ಒಂದು ಬಾಲ್ ಇರುತ್ತೆ, ಆ ಬಾಲನ್ನು ಕೋಲಿನಿಂದ ಹೊಡಿಬೇಕು. ಯಾವ ರೀತಿ ಹೊಡಿಬೇಕು ಅಂದ್ರೆ, ಅಲ್ಲಿ ಆ ಗಾಲ್ಫ್ ಮೈದಾನದಲ್ಲಿ ನಡು ನಡುವೆ ಕೆಲವು ತೂತು ಇರುತ್ತವೆ, ಬಾಲು ಆ ತೂತುಗಳಲ್ಲಿ ಬಿದ್ದು ಬಿಡ್ಬೇಕು. ಅದು ಬಹಳ ಕಷ್ಟ. ತುಂಬಾ ಅಭ್ಯಾಸ ಮಾಡಿದವರಿಗೂ ಕೂಡ ಒಂದೇ ಸಲಕ್ಕೆ ಹೊಡೆದ ಮಾತ್ರಕ್ಕೆ ಬಾಲ್ ಆ ತೂತಲ್ಲಿ ಬೀಳಲ್ಲ. ಸ್ವಾಮಿ ವಿವೇಕಾನಂದರು ಹೇಳಿದ್ರು, ನಾನದನ್ನು ಒಂದೇ ಏಟಿಗೆ ಬೀಳಿಸ್ಬಿಡ್ತೇನೆ. ಏನು ಪಣ ತೊಡೋಣ, ಏನು ಬೆಟ್ ಹಾಕೋಣ ಅಂತ ಲೆಗೆಟ್ ಕೇಳ್ತಾರೆ. ಆಮೇಲೆ ಲೆಗೆಟ್ ಒಂದೇ ಸಲಕ್ಕೆ ಆ ಬಾಲನ್ನು ಗಾಲ್ಫ್ ತೂತುಗಳಲ್ಲಿ ಬೀಳಿಸಿದ್ರೆ ಹತ್ತು ರೂಪಾಯಿ ನಾನು ನಿಮ್ಗೆ ಕೊಡ್ತೇನೆ. ಯಾಕಂದ್ರೆ ಅದು ಸಾಧ್ಯನೇ ಇಲ್ಲ, ಅಷ್ಟು ಕಠಿಣವಾದಂತಹ ಆಟ ಅದು. ಸ್ವಾಮಿ ವಿವೇಕಾನಂದರು ಒಪ್ಕೊಂಡ್ರು. ಒಂದು ನಿಮಿಷದಲ್ಲಿ ಅವರು ಕಣ್ಣಳತೆಯಲ್ಲಿ ಆ ಬಾಲ್ಗೂ ಆ ತೂತಿಗೂ ಎಷ್ಟು ಅಂತರ ಅಂತ ಗಮನಿಸಿದ್ರು. ಆಮೇಲೆ ಕೋಲಿಂದ ಒಂದ್ಸಲ ಹೊಡೆದ್ರು, ಆ ಬಾಲ್ ಹೋಗಿ ನೇರವಾಗಿ ಆ ತೂತಲ್ಲಿ ಬಿದ್ದ್ಬಿಡ್ತು. ಆಗ ಲೆಗೆಟ್ ಅವ್ರು ಕೇಳ್ತಾರೆ, ಸ್ವಾಮೀಜಿ, ಈ ಆಟಕ್ಕೂ ನಿಮ್ಮ ಯೋಗಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ನಾನು ಯೋಗವನ್ನು ಇಂಥ ಸಣ್ಣ ಸಣ್ಣ ಕೆಲಸಕ್ಕೆಲ್ಲ ಉಪಯೋಗಿಸಲ್ಲ. ನಾನು ಇಷ್ಟೇ ಮಾಡಿದ್ದು. ಏನ್ ಮಾಡಿದೆ ಅಂದ್ರೆ, ಆ ಬಾಲ್ಗೂ ಮತ್ತು ಆ ತೂತಿಗೂ ಎಷ್ಟು ಅಂತರ ಅಂತ ಒಂದು ಅಳತೆ ಮಾಡಿದೆ, ಕಣ್ಣಳತೆಯನ್ನು ಮಾಡಿದೆ. ಆಮೇಲೆ ನಾನು ನನ್ನ ಮನಸ್ಸಿಗೆ ಹೇಳ್ಕೊಂಡೆ, ನೀನು ಹತ್ತು ಡಾಲರ್ ಶ್ರೀಮಂತ ಆಗ್ಬೇಕಾದ್ರೆ ಈ ಬಾಲು ಆ ತೂತಲ್ಲಿ ಬೀಳ್ಬೇಕು ಅಂತ ನನ್ನ ಮನಸ್ಸಿಗೆ ಪ್ರಲೋಭನೆ ತೋರಿಸಿದೆ. ಅಷ್ಟಕ್ಕೆ ಆಗಿ ಹೋಯ್ತು. ಇಂಥ ಸಣ್ಣ ಸಣ್ಣ ಕೆಲಸಕ್ಕೆ ನಾನು ಯೋಗವನ್ನು ತೆಗೆದುಕೊಂಡು ಬರಲ್ಲ ಅಂತ ಸ್ವಾಮೀಜಿ ಹೇಳ್ತಾರಂತೆ. ಹೀಗೆ ಸ್ವಾಮೀಜಿಯವರಲ್ಲಿ ಒಂದು ವ್ಯವಹಾರಕ್ಕೆ ಸಂಬಂಧಪಟ್ಟ ಕೆಲಸ, ಒಂದು ಲೌಕಿಕ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಅದ್ಭುತವಾದ ಏಕಾಗ್ರತೆ ಇರುವುದನ್ನು ನಾವು ಗಮನಿಸ್ತೇವೆ.